ಎಲ್ ಬಿ ಎಸ್ ಮಾರ್ಕೆಟ್ ಒಳಗಿಂದು ಕೂಡ ಸಮಸ್ಯೆ ನಮ್ಗೆ ಗೊತ್ತಿದೆ. ನಾನು ಅವತ್ತು ಕಟ್ಟಿದಂಥ ಅಂಗಡಿಗಳು ಹಂಗ ಉಳ್ದವು. ನಾವೆಲ್ಲರೂ ಅವ್ರೇನಂತಾರ, ಅದು ಯಾರು ಬರ್ತಾರೆ ಬರಲಿ, ನೋಡ್ತೇವೆ ಮಾಡ್ತೇವೆ ಅಂತಾರೆ. ಅವ್ರಿಗೊಂದು ಮೀಟಿಂಗ್ ಕರೆದು ಕರೆದು ಬಿಟ್ಟು ಅಲ್ಲ, ಒಂದು ಮೀಟಿಂಗ್ ಕರೆದು ಅವರಿಗೂ ಅನ್ಯಾಯ ಮಾಡೋದು ಬೇಡ.
ಅಲ್ಲ ಸರ್, ಆ ಹಿಂದಿನ ಅಂಗಡಿ ಅವ್ರು ಕೊಡೋಣ ಸರ್, ಒಂದೊಂದು ಅಂಗಡಿ ಅವ್ರು ಕೊಡೋಣ ಸರ್.
ನಾವು ಕಟ್ಟಿದ್ದೇವೆ ಲಾಟ್ರಿ ಮೂಲಕ ಅವ್ರಿಗೆ ಚೀಟಿ ಎತ್ತದ, ಅದ್ರಾಗ ನೀವು ಹೋಗ್ರಪ್ಪ, ಈ ಅಂಗಡಿ ತೆಗೆದ್ಬಿಟ್ಟು ಅದನ್ನೆಲ್ಲ ಇದನ್ನ ತೆಗೆದ್ರೆ ಅಡ್ಡಾಡಕ್ ಜಾಗ ಇಲ್ಲ ಅಲ್ಲಿ.
ಅದು ಅದು ಮುಂದಲ್ ತೆಗೆದ್ರೆ ಆ ಹಿಂದಿನ ಅಂಗಡಿ ತಾನೇ ವ್ಯಾಪಾರ ಆಕಾವ್ ಸರ್, ಅವು ಅವ್ರು ತೊಗೊಂತಾರೆ ಅವ್ರು.
ಹಾ, ಅದಕ್ಕೆ ಎರಡು ಸೈಡು ಕೂಡ ಒಂದು ಗೋವಾ ಮಾರ್ಕೆಟ್ ಮಾಡಿದಾವೆ. ಅದಕ್ಕೂ ಏನಾಗಿದೆ, ಅದು ಸರಿಯಾಗಿ ಆಗ್ತಾ ಇಲ್ಲ. ಅಲ್ಲಿ ಹೋಗಿ ಬೀದಿಯಾಗ ಹಚ್ಕೊಂಡ್ರೆ ಬೀದಿಯಾಗ ಹಚ್ತಾರೆ, ಇಲ್ಲಿ ಹಚ್ಕೊಂಡ್ರೆ ಇಲ್ಲಿ ಹಚ್ತಾರೆ. ಅದಕ್ಕೆ ಕಮಿಷನರ್ ಈಗ ನೀವು ಇರೋ ತನಕ ಈಗ ಹೊಸ ಕಮಿಷನರಿಗೆ ನಾನು ಲೆಟರ್ ಕೊಟ್ಟಿದ್ದೀನಿ, ಬಹುತೇಕ ಅದನ್ನು ಕೂಡ ಆದಷ್ಟು ಬೇಗನೆ ಮಾಡಿಸ್ಕೊಡುವಂತ.
ನೋಡೋಣ ಸರ್, ನೋಡೋಣ, ಮಾಡೋಣ ಸರ್.
ನಮ್ಮ ಫುಲ್ ಟೈಮ್ ಕಮಿಷನರ್ ಇಲ್ದ ಹೋದ್ರೆ ಅವ್ರು ನಾಲ್ಕೈದು ಚಾರ್ಜ್ ಒಳಗಿದಾರೆ, ಅವ್ರಿಗೆ ಕೆಲಸ ಮಾಡಕ್ ಆಗೋದಿಲ್ಲ.
ಅವ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವ.
ಅದಕ್ಕಾಗಿ ಹಾವೇರಿ ಕಮಿಷನರ್ಗಳು ಬರಕ್ ಹೆದರ್ತಾರೆ.
ಹಾಂ
ನನ್ನ ಹತ್ರ ಲೆಟರ್ ಒಯ್ತಾರ, ಆಮೇಲಿಂದ ಅವ್ರು ಯಾರು ಗುರ್ತಿಲ್ದಂಗೆ ಎಲ್ಲೋ ಓಡ್ ಹೋಗ್ಬಿಡ್ತಾರೆ. ನನಗೆ ಗೊತ್ತಾಗ್ತಾ ಇಲ್ಲ ಯಾಕೆ ಹಂಗಾಗತ್ತೆ ಗೊತ್ತಿಲ್ಲ. ಅದಕ್ಕೆ ನೀವೆಲ್ಲರೂ ಸಹಕಾರ ಕೊಟ್ರೆ ರಾಣೆಬೆನ್ನೂರಾಗ ಬೇಕಾದಂಗೆ ಕೆಲಸ ಮಾಡ್ತವೆ, ನಮ್ಮ ಹಾವೇರಿಯಾಗ ಯಾಕೆ ಬರೋದಿಲ್ಲ ಏನೋ ಗೊತ್ತಿಲ್ಲ. ಅದಕ್ಕೆ ನಮ್ಮ ನಮ್ಮ ಆತ್ಮವನ್ನ ಪರಿಶೀಲನೆ ಮಾಡ್ಕೊಂಡು ನಾವ ನೋಡ್ಕೊಳ್ಳೋಣ. ಇದ್ರ ಬಗ್ಗೆ ನಾನು ಹೆಚ್ಚೇನು ಹೇಳಕ್ ಹೋಗಲ್ಲ. ಕೆಲಸಗಳು ಆಗ್ಬೇಕು ಅನ್ನೋ ಕಳಕಳಿ ನಮ್ಮ ಜನಪ್ರತಿನಿಧಿಗಳಿಗೆ ಇರ್ಬೇಕು. ನಮಗೆಲ್ಲ ಕಳಕಳಿ ಏನಪ್ಪ, ನಮ್ಮ ವಾರ್ಡ್ನಾಗ ಇಂಥದ್ದಾಗಬೇಕು, ಇದ್ರ ಕೆಲಸ ಆಗ್ಬೇಕು, ನನಗೆ ಇನ್ನೂ ಭಾಳಷ್ಟು ನಮ್ಮೂರಿನ ಸವಲತ್ತುಗಳನ್ನು ಹೆಚ್ಚಿಸ್ಬೇಕು. ಜಿಲ್ಲಾ ಸ್ಥಳ ಆಗಿ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಎಲ್ಲ ಆತು, ಇಪ್ಪತ್ತೇಳು ವರ್ಷ ಆತು, ಇನ್ನೂ ನಮ್ಗೆ ಭಾಳಷ್ಟು ಇನ್ನೂ ಸೌಲಭ್ಯಗಳಿಂದ ವಂಚಿತರಾಗಿದ್ದಾವೆ.
ಇಪ್ಪತ್ತೇಳು ವರ್ಷ
ಈ ಸರಿ ನನ್ನಿಂದ ಏನು ಸಾಧ್ಯತೆ ಇದೆ ಹೆಚ್ಚು ನಾನು ನಗರಸಭೆಗೆ ಫಂಡ್ ತಂದು ಏನೇನು ಕೆಲಸಗಳು ನೆನಗುದಿಗೆ ಬಿದ್ದವು ಅವೆಲ್ಲ ಕೆಲಸಗಳನ್ನು ಮಾಡಲಿಕ್ಕೆ ಮತ್ತು ಹೆಗ್ಗೇರಿ ಕೆರೆಗೆ ಸೌಂದರ್ಯೀಕರಣ ಮಾಡಬೇಕು ಅನ್ನೋದೊಂದು ನಮ್ಮ ಮಂತ್ರಿಗಳು ಬಂದಾಗ ಹೇಳಿ ಹೋಗಿದ್ದಾರೆ. ಅದಕ್ಕೊಂದಿಷ್ಟು ಫಂಡ್ ಕೊಡ್ತೀವಿ, ಅದಕ್ಕೊಂದು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿರಿ ಅಂತ ಹೇಳಿದ್ದಾರೆ. ಇವು ಅದ್ರ ಜೊತೆಗೆ ನಮ್ಮ ಅಕ್ಕಮಾದೇವಿ ಹೊಂಡ, ಅಕ್ಕಮಾದೇವಿ ಹೊಂಡಕ್ಕೆ ಫುಡ್ ಕೋರ್ಟ್ ಮಾಡ್ಬೇಕಂತ ಬೆಳಗಾಂದಲ್ಲಿ ನಾವು ಹೋಗಿ ನೋಡ್ಕೊಂಡ್ ಬಂದೀವಿ. ಈಗಾಗಲೇ ನಾಲ್ಕು ಕೋಟಿ ರೂಪಾಯಿ.
ಟೆಂಡರ್ ಆಗೈತೆ ಸರ್ ಅದು.
ಆ
ಅದು ಈಗ ಒಂದು ಟೆಂಡರ್ ಆಗೈತೆ ಸರ್. ಇನ್ನೊಂದು ಅದು ಎಪ್ಪತ್ತೈದು ಲಕ್ಷದ ಅಧ್ಯಕ್ಷರು ಸಹಿ ಮಾಡಿ ಕೊಡಲಿಲ್ಲ ನೀವು, ಪಿ ಡಬ್ಲ್ಯೂ ಕೊಡ್ರಿ ಅಂತ ಹೋದ ಸಲ ಮೀಟಿಂಗ್ನಾಗ ಹೇಳಿದ್ವಿ ನಾವು. ಇಲ್ಲಿ ಇವರು ಟೆಂಡರ್ ಕರೆಯಕ್ಕೆ ಆಗೋಲ್ಲ, ಇವ್ರ ಐಟಮ್ ರೇಟ್ ಸಿಗೋಲ್ಲ, ಪಿ ಡಬ್ಲ್ಯೂ ಕೊಡು ಅಂತ. ನೀವು ಎಷ್ಟು ಕೊಡ್ತೀರಿ ಹಾಕವು, ಇಲ್ಲಾಂದ್ರೆ ಮತ್ತೆ ಆದಂಗೆ ಆಕೈತಿ. ಆ ದುಡ್ಡು ಅಂದ್ರೆ ಬೇರೆದಕ್ಕಂದ್ರೆ ಉಪಯೋಗ ಮಾಡಕ್ಕೆ ನಾವು ಕೊಡೋದಿಲ್ಲ. ಅದು ಅಲ್ಲ ಸರ್, ಅದು ಅಲ್ಲ ಸರ್, ಅದು ಎಪ್ಪತ್ತೈದು ಲಕ್ಷ ಐತೆ ಸರ್ ಒಂದು.
ಅಲ್ಲಲ್ಲ, ಅದು ಅದು ಅದಕ್ಕ ಮಾಡೋಣ. ಹಾ ಹಾ
ಈಗ ಅರವತ್ತು ಲಕ್ಷದ್ದು ಫುಡ್ ಕೋರ್ಟಿಗೆ ಆಲ್ರೆಡಿ ಟೆಂಡರ್ ಕರದ ಸರ್. ಇನ್ನು ಎಪ್ಪತ್ತೈದು ಲಕ್ಷ ರೂಪಾಯಿ ಸರ್ ಅಲ್ಲೇ ಫೌಂಟೇನ್ ಒಂದು ಸರ, ಆಮೇಲೆ ನೀರು ಶುದ್ಧೀಕರಣದ ಒಂದು ಹೊಸ ಇದೆ ಸರ್, ಅವನ್ನ ಹಾಕ್ತೇವೆ ಸರ್.
ಹ್ಮ್
ಅದು ಒಂದು ಎರಡು ಮಷಿನ್ ಇದು ಬರ್ತಾವೆ ಸರ್, ಅಲ್ಲಿ ನೀರು ಶುದ್ಧೀಕರಣ ಆಗ್ತದೆ ಸರ್. ಅದನ್ನು ಮತ್ತು ಅಲ್ಲಿ ನಡುವ ಫೌಂಟೇನ್ ಸರ್, ಫ್ಲೋಟಿಂಗ್ ಫೌಂಟೇನ್ ಅಂತ ತಿಕ್ಕೊಂಡು ಸ್ಯಾಂಕಿ ಕೆರೆಗಳು ಹಾಕ್ಯಾರಲ್ಲ ಸರ್, ಸ್ಯಾಂಕಿ ಕೆರೆ ಆ ಟೈಪ್ ಅಂತ ಇಟ್ಟೇವೆ ಸರ್ ದುಡ್ಡು.
ಹಾ
ಅದು ಮೊನ್ನೆ ಗಿರೀಶ್ ಅಣ್ಣ ಅಂತ ಚೇಂಜ್ ಮಾಡಲ್ಲ ಅಂತ, ಚೇಂಜ್ ಮಾಡೋಕ್ಕಾಗಲ್ಲಪ್ಪ ಅಂತ ಅಂದೆ ನಾನು. ಅದನ್ನು ಈಗ ನಮ್ಮಲ್ಲಿ ಕರೆಯಬೇಕಂದ್ರೆ ಇವ ದರಿದ್ರದಾನ ರೀ, ಏಟದ ಇವನ್ ಕಡೆಯಿಂದ ಆಗಲಿಲ್ಲ ಸರ್ ಅದು. ಅದಕ್ಕೆ ಪಿ ಡಬ್ಲ್ಯೂ ಎ ಅದನ್ನು ಕೊಡ್ರಿ, ಟೊರ ಮಾಡಿ ಕೊಡ್ರಿ ಅಂತ ಎಷ್ಟು ಲಘು ಮಾಡಿ ಕೊಡ್ತೀರಿ ಅಷ್ಟು ಲಘು ನಾವು ಇದ್ದಾಗ ವರ್ಕ್ ಆಕತಿ.
ನಗರಸಭೆಯಿಂದ ಕರೆಕ್ಟ್
ಇನ್ನು ನಮ್ಮ ಅವಧಿ ಇರೋದು ಭಾಳ ಏಳು ತಿಂಗಳು ಐತ್ರಿ ಅಧ್ಯಕ್ಷರ.
ಬರ್ಲಿ ಬರ್ಲಿ ಎ ಡಬ್ಲ್ಯೂ ಅವ್ರು ಇನ್ನೂ ಎಸ್ ಆರ್ ರೇಟ್ ಇಲ್ಲ ಅಂತ್ರಿ.
ಏಳು ತಿಂಗಳು ಬಿಟ್ಟು ನಮ್ಮ ಅವಧಿ ನಾಳೆ ಯಾರು ಮತ್ತೆ ಸರ್ ನಮ್ದು ಅದನ್ನ ಅರ್ಥ ಮಾಡ್ಕೊಳ್ಳಿ.
ಮೊನ್ನೆ ಎಲ್ಲ ಚರ್ಚೆ ಮಾಡೀನಿ ನಾನು.
ನಾವು ಇರೋದ್ರಾಗ ನಗರಸಭೆದು ಯಾವ ಕಾರಣಕ್ಕೂ ಆಗಲ್ಲ ಅದು.
ನಮ್ಮ ಕಡೆ ಆಗಲ್ಲ ಅಂತಾರ ಅವ್ರು. ಇಲ್ಲೇ ಕಡೆಗೆ ಅಂದ್ರು ನಾವು.
ಪಿ ಡಬ್ಲ್ಯೂ ಕೊಡ್ರಿ, ಕರೀತಾರ, ವರ್ಕ್ ಆಕತಿ, ನಮ್ಮ ಹೆಸರು ಬರ್ತೈತಿ.
ಈ ಕಡೆ ಏನು ಎಸ್ ಆರ್ ರೇಟ್ ಸಹಿ ಕರ್ಕೊಂಡು ಸರ್ ಕೊಡ್ತಾನ.
ನಮ್ಮ ಹೆಸರು ಬರೋಂಥ ಕೆಲಸ ನಾವು ಮಾಡ್ಕೊಳ್ಳೋಣ ಅಟ್ಟ ಇದು ಏನು ಸರ್.
ರಾಯ್ಕರ ಬರ್ತೀರ?
ಆಮೇಲೆ ಮೂರು ಕೋಟಿ ಇಪ್ಪತ್ತು ಲಕ್ಷ ಒಂದು ಐತಿ ಸರ್, ಅದು ನಿನ್ನೆ ಮಾತಾಡಿದ್ವಿ ಸರ್.
ಹಾ,
ಅವರು ಈ ವಾರ ಬರ್ತಾರೆ ಸರ್. ಅದು ಅದು ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅದನ್ನ ಎಸ್ಟಿಮೇಟ್ ಮಾಡಿ ನಿಮ್ಮ ಟೆಂಡರ್ ಕರೆಸ ಸರ್.
ಇಲ್ಲ.
ಎಸ್. ಈಗ ಎರಡೇ ನಿಮಿಷ ನಿಮಗೆ ನಿಮಗೆ ಟೈಮ್ ಕೊಡ್ತೇನೆ, ನಾನು ಮುಗಿಸ್ಬಿಡ್ತೇನೆ.
ಯಾಕೆ ನಮ್ಗೆ ನಮ್ಗೆಲ್ಲ ರೇಟ್ ಬರಲ್ಲ ಅನ್ನೋದು ಯಾಕ?
ಈಗ ಹೆಗ್ಗೇರಿ ನಮ್ದೇನು ಅಕ್ಕಮಹಾದೇವಿ ಹೊಂಡ ಐತಿ.
ಮೂರು ಸರ್, ಮೂರು ಸರ್
ಅಲ್ಲಿ ಅಲ್ಲಿ ಹೋದ್ರೆ ನಮ್ ಬರೀ
ಈಗ ನಾವು ಅಕ್ಕಮಹಾದೇವಿ ಹುಟ್ಟೂರು ಐತಲ್ಲ ಎಡತಡ ಉಡುಗಣಿ, ಉಡುಗಣಿ ಉಡುಗಣಿಗೆ ಹೋಗಬೇಕಾರೆ ನೀವೆಲ್ಲ ರೋಡ್ನಾಗ ಶಿಕಾರಿಪುರ ಶಿವಮೊಗ್ಗ ಹೋಗೋ ರೋಡ್ನಾಗ ಒಂದು ಸ್ಟ್ಯಾಚ್ಯೂ ಇದೆ.
ಕೊಡ್ತಾರೆ ಅದ ಸರ್. ಅಲ್ಲಿ ಸ್ಟ್ಯಾಚು ಒಂದು ಮಾಡೋದು ಸರ್.
ಅದಕ್ಕೆ ನಮ್ಮ
ಹಾವೇರಿ ಜನತೆಗೊಂದು ಧಮಾಕ ಆಫರ್. ಬರೀ ಧಮಾಕ ಅಲ್ಲ, ಡಬಲ್ ಧಮಾಕ ಆಫರ್. ಎಪ್ಪತ್ತೈದು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಅತಿ ದೊಡ್ಡ ಮಾರಾಟ. ಇವುಗಳ ಜೊತೆಗೆ ನಿಮಗೆ ಸಿಗುತ್ತೆ zero percent interest, zero percent down payment, easy E M I ಕೂಡ. ಈ ಆಫರ್ ಮಾರ್ಚ್ ಹದಿನೇಳರವರೆಗೆ ಮಾತ್ರ. Sofa, dining table, cot, T V showcase ಇನ್ನೂ ಹಲವು. ಇಂದೇ ಭೇಟಿ ಕೊಡಿ ಶಿವಶಕ್ತಿ ಕಲ್ಯಾಣ ಮಂಟಪ, ಪಿ ಬಿ ರಸ್ತೆ, ಹಾವೇರಿ.
ಎಚ್ ಕೆ ಪಾಟೀಲ್ರು ಬಸವೇಶ್ವರ ಸ್ಟ್ಯಾಚ್ಯೂವನ್ನ ಇದ್ರೊಳಗೆ ಗದಗಿನೊಳಗೆ ಮಾಡಿದ್ರು.
ಬಸವೇಶ್ವರ ಮಾಡ
ನಮ್ದೊಂದು ಅಕ್ಕಮಹಾದೇವಿ ಹೊಂಡದೊಳಗೆ ಒಂದು ಒಂದು ಅಕ್ಕಮಹಾದೇವಿದು ಒಂದು ಸ್ಟ್ಯಾಚ್ಯೂ ಹಾಕ್ಬೇಕು ಅಂತ ನನಗೆ ಆಸೆ ಇದೆ. ಅದು ಒಂದು ಮಾಡೋಣ. ಆಮೇಲೆ ಅಶ್ವಾರೂಢ ಬಸವಣ್ಣನ ಮೂರ್ತಿ ನಮ್ಮಲ್ಲಿ ಹಾವೇರಿ ಒಳಗಿಲ್ಲ.
ಅಲ್ಲಿ ಮೀಟಿಂಗ್ ಇದ್ದಾಗ ಏನ್ ಹೋಗ್ಬೇಕಾಗಿತ್ತಿ?
ಅದಕ್ಕೆ ಬಸ
ಸರ್, ನಾ ಪ್ರಾಧಿಕಾರ ಅಧ್ಯಕ್ಷ ಇದ್ದಾಗ ಪ್ರಾಧಿಕಾರದಾಗ ಟೆಂಡರ್ ಕರೆಸಿದ್ದೆ ಸರ್ ಅದು.
ಅದು ಅದು ಹೇಗಾರು ಮಾಡೋಣ. ಅದು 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 ಒಂದು ಕಿತ್ತೂರು ರಾಣಿ ಚೆನ್ನಮ್ಮಂದು ಒಂದು ಮೂರ್ತಿ ಇಲ್ಲಿ ಮಾಡಬೇಕು ಅಂತ ಹೇಳಿ ಬಹಳ ದಿವಸದಿಂದ ಇದು ಇದೆ. ಅದು ಏನಾಗ್ತತಿ ಬಸಣ್ಣ, ಇಲ್ಲಿ ಜಾಗ ಸಾಣದಿದೆ, ಅಲ್ಲಿ ಮಾಡಕ್ ಆಗಲ್ಲ. ಪಕ್ಕದಾಗ ನಮ್ಮ ಹಾರ್ಟಿಕಲ್ಚರ್ ಆಫೀಸಿಂದು ನಮ್ಮ ನಗರಸಭೆ ಜಾಗ ಅಂತಂದು ಆ ನಗರಸಭೆ ಜಾಗದೊಳಗೆ ಅಲ್ಲಿ ಮಾಡಿ ಇದನ್ನ ಸರ್ಕಲ್ ಮಾಡೋಣ.
ನಗರಸಭೆ ಸರ್.
ಒಂದು ಸರ್ಕಲ್ ಇಲ್ಲಿ ರಾಣಿ ಚೆನ್ನಮ್ಮ ಸರ್ಕಲ್ ಅಂತ ಒಂದು ಮಾಡೋಣ, ಅದನ್ನ ಸ್ವಲ್ಪ ಸಣ್ಣದು ಮಾಡೋಣ. ಅದು ಅದು ಒಂದು ಸ್ವಲ್ಪ ಎಕ್ಸಿಡೆಂಟ್ ಆಗ್ತತಿ, ಆ ಕಡೆಯಿಂದ ಈ ಕಡೆಯಿಂದ ಮಾಡೋದ್ರಾಗ ಎಕ್ಸಿಡೆಂಟ್ ಆಗ್ತತಿ.
ಮೂರ್ತಿ ಆ ಕಡೆ ಸರ್.
ಅದನ್ನ ಸ್ವಲ್ಪ ಒಂದು ಅಡಿ ಎರಡು ಅಡಿ ಕಡಿಮೆ ಮಾಡಿ ಒಂದು ಅದನ್ನ ಸರ್ಕಲ್ ಮಾಡಿ ಪಕ್ಕದಾಗ ರಾಣಿ ಚೆನ್ನಮ್ಮ. ನಾನು ಎಲ್ಲ ಸಮಾಜದವ್ರಿಗೆಲ್ಲ ಮೊನ್ನೆ ಕರೆದು ಒಂದು ಮೀಟಿಂಗು ಕೂಡ ಮಾಡೇವಿ. ನಿಮ್ಗೆ ಏನ್ ಬೇಕ್ರಪ್ಪ ಮಾಡ್ರಿ, ಅದನ್ನ ಮಾಡೋಣ ಅಂತ ಹೇಳಿ ಮಾಡಿದ್ದೇವೆ.
ಆ ಜಾಗದಾಗ ಅದು ಮಾಡ್ರೆ ಸಾಕು ಸರ್.
ಬೇರೆ ಬೇರೆ ಸಣ್ಣ ಸಣ್ಣ ಊರಾಗ ಸಿಗ್ಗಾಂವ್ ಅಂತ ಊರಾಗ ಎಲ್ಲ ಕಡೆಗೂ ಮಾಡಿದಾರೆ. ನಾವು ಒಂದು ರಾಣಿ ಚೆನ್ನಮ್ಮಂದೊಂದು, ಆಮೇಲೆ ಬಸವಣ್ಣನದೊಂದು, ಅಕ್ಕಮಹಾದೇವಿದೊಂದು, ಇವು ಮೂರು ನಮ್ಮ
ಬಸವೇಶ್ವರ ಹಾಕ್ಮಾರು.
ಅಲ್ಲ, ಅವ್ರು ಯಾಕೆ ಅನೌನ್ಸ್ ಮಾಡೋದು ಬೇರೆ ಇರ್ತಾರ ಅವ್ರು.
ಕಾಲದೊಳಗೆ ಆಗ್ಬೇಕು ಅನ್ನೋ ಆಸೆ ನನಗಿದೆ. ಊರಿನ ಒಂದು ಸೌಂದರ್ಯ, ಊರಿನ ಒಂದು ಘನತೆ, ಗೌರವ ಗೌರವ ಗಂಭೀರತೆ ಬರ್ತೈತಿ.
ಇವತ್ತು ಮೀಟಿಂಗ್ ಐತಿಲ್ಲ.
ಅದರಿಂದ ಈಗ ಮಾಡೋದ್ರ ಜೊತೆಗೆ ಇವೆಲ್ಲವನ್ನು ಮಾಡಬೇಕು. ಅದಕ್ಕೆ ನಾವು ನಗರಸಭೆಯ ಒಬ್ಬ ಸದಸ್ಯನಾಗಿ, ಒಬ್ಬ deputy speaker ಆಗಿ ನನಗೆ ಬಂದಿರತಕ್ಕಂಥ ಒಂದು ಸವಲತ್ತುಗಳನ್ನು ಉಪಯೋಗ ಮಾಡಿಕೊಂಡು ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ರಿ.
ನೀವು ನನಗೆ ಈ ಸುದ್ದಿ ಕಾಲ್ ಬಂದಿದೆ. ಈಗ
ಇದರ ಪಕ್ಷಪಾತ ಎಲೆಕ್ಷನ್ ಬಂದಾಗ ಮಾಡೋಣ ಅಂತ, ಎಲೆಕ್ಷನ್ ಬಂದಾಗ ನಿಮ್ಮ ಪಾಡಿಗೆ ನೀವು ಮಾಡ್ರಿ, ನಮ್ಮ ಪಾಡಿಗೆ ನಾವು ಮಾಡ್ತೇವೆ. ದೈವ ಇದ್ದಾಗ ಗೆಲ್ತಾರ, ಏನಾಗಬೇಕು ಅದು ಆಗ್ತದೆ. ಆದ್ರೆ ಇದ್ರೊಳಗೆ ಎಲ್ಲರೂ ಸಹಕಾರ ಕೊಡಬೇಕು ಅಂತ ನನ್ನ ಮನವಿ. ಯಾಕಂದ್ರೆ ಬೇರೆ ತಾ
ಖಂಡಿತ ಖಂಡಿತ ಸರ್.
ನಮ್ಮ ನಮ್ಮ ಸಹಕಾರ ಐತೆ
ನಗರಗಳಿಗೂ ನಮ್ಮ ನಗರಕ್ಕೂ ನೋಡಿದ್ರೆ ಭಾಳ
ಸರ್ಕಾರ ಸಂಪೂರ್ಣ ಐತೆ ಸರ್.
ಸರ್. ನಾವು ಮೂರು ಮೂರ್ತಿ ಮಾಡ್ಸಾಕ ಆರು ತಿಂಗಳೊಳಗೆ ಮಾಡೋದು ನಮ್ಗೆ ಸಂತೋಷ ಐತೆ.
ಗಜಗಜಾಂತರ ವ್ಯತ್ಯಾಸ ಇದೆ. ಅದಕ್ಕೆ ಇದ್ರೊಳಗೆ ಏನಾರ ಸುಮ್ಮನೆ ಅದಕ್ಕೆ ಇದಕ್ಕೆ ಯಾವ ಹಚ್ಕೋಬೇಡ್ರಿ.
ನಾವು
ಸರ, ಹಾವೇರಿಗೆ ಒಳ್ಳೆ ಕೆಲಸ ಮಾಡಕತ್ತಾರೆ, ನಿಮ್ಗೆ ಸಪೋರ್ಟ್ ಕೊಡ್ಲಿಕ್ಕೆ ನಾವ್ ಯಾರು ಸರ್?
ಹಾ, ನಾನು ನಾನು ಪ್ರಾಮಾಣಿಕವಾಗಿ ನನ್ನ ನನ್ನ ಅವಧಿ ಇನ್ನೂ ಮೂರು ವರ್ಷ ನನ್ನ
ನಾವು ಪ್ರಾಮಾಣಿಕವಾಗಿ ಸಪೋರ್ಟ್ ಮಾಡ್ತೇವೆ ಸರ್.
ಈ ಸುದ್ದಿ ತಾರ
ಅವಧಿ ಇದೆ.
ಆಯ್ತು ಸರ್.
ಈ ಅವಧಿ ಒಳಗಡೆಯಾಗಿ ಎಷ್ಟು ಸಾಧ್ಯತೆ ಐತೆಪ್ಪ ಹೆಚ್ಚು ಫಂಡ್ ತರ್ತೇನೆ.
ಅವ್ರಿಗೆ ಕರ್ದು ಹೇಳ್ಬೇಡ.
ಯಾಕಂದ್ರೆ ನಾ deputy speaker ಇರೋದ್ರಿಂದ ಎಲ್ಲ ಮಂತ್ರಿಗಳು ಮುಖ್ಯಮಂತ್ರಿಗಳು ನನ್ನ ಮಾತು ಕೇಳ್ತಾರ, ಹೆಚ್ಚಿಗೆ ಫಂಡ್ಸ್ ಕೊಡ್ರಿ ಅಂದ್ರೆ ಕೊಡ್ತಾರ. ಅದಕ್ಕೆ ನಮ್ಮನ್ನು ಸದುಪಯೋಗ ಮಾಡ್ಕೊಳ್ರಿ.
ಹಾಂ, ಮಾಡ್ತೀವಿ ಸರ್.
ಸುಮ್ಮನೆ ನಮ್ಮನ್ನು ಟೆನ್ಷನ್ ಮಾಡಿ ಇದನ್ನ ಮಾಡಕ್ ಹೋಗ್ಬೇಡ್ರಿ.
ಏನಿಲ್ಲ ಸರ್, ನಮ್ಮ ಅವಧಿ ಮುಗಿದ್ರಾಗ ಮೂರು ಮೂರ್ತಿ ಮಾಡಿಸ್ಬಿಡ್ರಿ ಸರ್.
ನಾನು ಹೌಸ್ ಕಂಟ್ರೋಲ್ ಮಾಡ್ತೇನೆ ರೀ. ನಾನು ನಿಜವಾಗ್ಲೂ ಎರಡು ಎಂಬತ್ತು ಇಷ್ಟು ವರ್ಷದ ಅವಧಿಯಲ್ಲಿ ನಾನು ಹೌಸ್ ಒಳಗೆ ನನಗೆ ಅಪಮಾನ ಮಾಡಿದರು. ನಾನು ಇಮ್ಮಿಡಿಯೇಟ್ಲಿ ಅವತ್ತು ಏನು ಮಾಡಬೇಕಾಗಿತ್ತು ಮಾಡಿದೆ. ಹೌಸ್ ಮುಗಿಯೋವರೆಗೂ ಹೊರಗೆ ವಿರುದ್ಧ ಪಾರ್ಟಿಯಾಗಿ ಬರ್ಲಾರ್ದಂಗೆ ಮಾಡಿ ಗವರ್ನರ್ ಹತ್ರ ಹೋಗಿ ನಾನು ಏನು ಮಾಡ್ಬೇಕು, ನಾನು ನಾಲ್ಕೇ ದಿವಸ ಇರಲಿ ಆ ಚೇರ್ ಮೇಲೆ, ಆ ಚೇರಿನ ಘನತೆ ಗೌರವಕ್ಕೆ ಧಕ್ಕೆ ಬರಬಾರ್ದು. ನಾವು ಒಬ್ಬ deputy speaker ಆಗಿ ಇಲ್ಲಿ ಕುಂತಾಗ ನಮಗೆ ನಾನು ಜಾತ್ರೆ ಮಾಡ್ದಂಗೆ ಮಾಡಿದ್ರೆ ನನಗೆ ಭಾಳ ಬೇಸರ ಅನಿಸುತ್ತೆ. ಯಾಕಂದ್ರೆ ಏನು ಕೆಲಸ ಮಾಡ್ಬೇಕು ಅದ್ರ ಕಡೆ ಗಮನ ಹರಿಸ, ಅದಕ್ಕೆ ಕರೀಲಿಲ್ಲ, ಇದಕ್ಕೆ ಮಾಡಲಿಲ್ಲ, ಅದು ಆಗಲಿಲ್ಲ. ಏನು ಸರ್ಕಾರದ ಕೆಲಸಪ್ಪ ಮಾಡಬೇಕು, ಎಲ್ಲರನ್ನು ಕೇಳಿ ಎಲ್ಲವೂ ಮಾಡೋಕ್ಕಾಗಲ್ಲ, ಸಹಕಾರ ಕೊಡಬೇಕು. ಒಂದು ಬಡ ಬಡ ಮಾಡೋಣ ಅಂತ ಇನ್ನು ಮಾಡೋ ಅಷ್ಟು ಕೆಲಸ ಬೇಕಾದಷ್ಟು ಅದಾವೆ. ಅದಕ್ಕೆ ಎಲ್ಲರೂ ದಯಮಾಡಿ ಎಲ್ಲರೂ ಊರಿನ ಅಭಿವೃದ್ಧಿಗಾಗಿ ಏನೇನು ಶ್ರಮ ಪಡಬೇಕು ಶ್ರಮ ಹಾಕೋಣ ಸರ್ಕಾರದಿಂದ. ನೀವು ಕಮಿಷನರ್, ನನಗೆ ಇನ್ನೂ ಒಂದು ಸ್ಮಾರ್ಟ್ ಸಿಟಿ ಮಾಡಲಿಕ್ಕೆ ನಾನು ಕೌನ್ಸಿಲ್ ಹೌಸ್ನಾಗ ಕ್ವಶನ್ ಹಾಕಿದ್ದೇನೆ. ನನ್ನ ಕಮಿಟಿ ಒಳಗೆ ಚರ್ಚೆಗೆ ಬಂದಿದೆ. ಅದಕ್ಕೂ ಒಂದು ಒಂದು ಹತ್ತು ಲಕ್ಷ ರೂಪಾಯಿ ಹೋದ್ರೂ ಪರವಾಗಿಲ್ಲ, ಎಷ್ಟು ದುಡ್ಡು ಬೇಕು ಅನ್ನೋದನ್ನು ಒಂದು ಎಸ್ಟಿಮೇಟ್ ಮಾಡಿ ಅಂತ ಓರಿ.
ಅದು ಜನಸಂಖ್ಯೆ ಕಡಿಮೆ ಐತೆ ಸರ್. ನಮ್ದು ಸ್ಮಾರ್ಟ್ ಸಿಟಿ ಸ್ಯಾಂಕ್ಷನ್ ಆಗಿ ಜನಸಂಖ್ಯೆ ಕಮ್ಮಿ ಐತ್ರಿ ನಮ್ದು.
ಅಲ್ಲ, ಈಗ ಅದು ಮುಗ್ದತ್ರಿ, ವ್ಯವಸ್ಥೆ ಮುಗ್ದತಿ.
ಅದನ್ನ ಅದನ್ನೇನು ಚೇಂಜ್ ಮಾಡಿ ಜನಸಂಖ್ಯೆ ಇದು ಕೊಡ್ಬೇಕು ಸರ್.
ಮೊನ್ನೆ ಮೊನ್ನೆ ಬೊಮ್ಮಾಯಿ ಅವ್ರ ಹತ್ರನೂ ಮಾತಾಡಿದ್ದೇನೆ. ಬೊಮ್ಮಾಯಿ ಅವ್ರ ಹತ್ರ ನಾಗಿನಮಟ್ಟಿಗೆ ಹೋಗಕ್ಕೆ ಒಂದು ಫ್ಲೈ ಓವರ್ ಆಗ್ಬೇಕು.
ಅದು ಅದು ಆಗೈತೆ ಸರ್, ಸರ್ವೆ ಆಗತ್ತೆ ಸರ್.
ಆಮೇಲೆ ಇಲ್ಲಿ ನಮ್ಮ ಸಂಜೀವಣ್ಣರು ನಾವೆಲ್ಲರೂ ಮೊನ್ನೆ ಸೇರಿ ಏನು ಮಾತಾಡಿದ್ದೇವೆ, ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ರೈಲ್ವೆ ಸ್ಟೇಷನ್ ಒಳಗೆ ಇಳಿಯಕ್ಕೆ ಹತ್ತಕ್ಕಾಗಲ್ಲ, ಅದಕ್ಕೆ ಅದನ್ನು ಲಿಫ್ಟ್ ಮಾಡಬೇಕು, ಅದನ್ನು ಮಾಡಬೇಕು,
ಅದು ಲಿಫ್ಟಿಂದ ಮಾಡಾಕತ್ತಾರ ಸರ್.
ಈಗ ಹೇಳಿ
ಅದಕ್ಕೆ
ಎರಡು ತಿಂಗಳೊಳಗೆ ಲಿಫ್ಟ್ ಹಾಕಿಸ್ತೇವೆ ಅಂತ ಹೇಳ್ಯಾರ
ನಿಮ್ಗೆ ನಿಂದ
ಲಿಫ್ಟ್ ಲಿಫ್ಟ್ ಮಾಡಬೇಕು, ಅದನ್ನು
ಎಂ ಪಿ ಅವ್ರು.
ತೆಗೆದು ಕೊಡೋಣ
ಒಂದಿಷ್ಟು ಅರ್ಜೆಂಟಾಗಿ ಮಾಡಿಸ್ಕೊಡ್ಬೇಕಪ್ಪ. ನೀನು ಮುಖ್ಯಮಂತ್ರಿ ಆದ್ರೂ ಕೇಂದ್ರಕ್ಕೆ ಹೋಗಿದ್ದಿ, ಸರ್ಕಾರದಿಂದ ನಮ್ಮ ಕ್ಷೇತ್ರಕ್ಕೆ ಏನೇನು ತರಬೇಕು, ಪಾರ್ಟಿ ಎಲೆಕ್ಷನ್ ಮುಗ್ದತಿ, ನಾವು ಅವ್ರ ಫ್ರೆಂಡ್ಶಿಪ್ ಅದಾವಿ, ಬೇರೆ ವಿಚಾರ.
ತಕೊಂಬ ಎರಡು ಸಾವಿರದ ಇಪ್ಪತ್ತೈದರಲ್ಲಿ.
ಈಗ ಎಲೆಕ್ಷನ್ ಹೋದ್ಮೇಲೆ ಮೊನ್ನೆ ನಾನು ಅವ್ರ ಕುಂತು ಸುಮಾರು ತಾಸು ಎರಡು ತಾಸು ಮಾತಾಡಿದ್ದಾರೆ.
ಮಾಡಿಸಂದ್ರೆ ಸರ್.
ಮೊನ್ನೆ ಇಲ್ಲಿ ಕೂಡ ಕೆಲವು ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ಅದನ್ನು ಉಪಯೋಗ ತಗೊಳ್ಳೋಣ, ಅವ್ರ ಸರ್ಕಾರ ಇದೆ, ಅದರಿಂದ ನಮ್ಮ ನಗರಸಭೆಗೆ ಏನೇನು ಬರಬೇಕು ಅದನ್ನು ಮಾಡಿ ಕೊಡ್ಸಪ್ಪ ಅಂತ ಅವರಿಗೂ ಹೇಳಿದ್ದಾರೆ. ಎಲ್ಲರೂ ಕೂಡ್ಕೊಂಡು ನೀವು ಒತ್ತಡ ಹಾಕಬೇಕು, ಎಲ್ಲರೂ ಕೂಡಿ ಕೆಲಸ ಮಾಡಿದ್ರೆ ಹಾವೇರಿಯನ್ನ ಒಂದು ಒಳ್ಳೆ ನಗರವನ್ನಾಗಿ ಮಾಡೋದ್ರಲ್ಲಿ ಸಂಶಯ ಇಲ್ಲ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈಗ ನೀವು ಮಾತಾಡಿ.
ಸರ್, ಏನಿಲ್ಲ ಅಧ್ಯಕ್ಷರೇ.
ಏನು ಸ್ಮಾರ್ಟ್.